ನಿಟ್ಟಿನಲ್ಲಿ ಪ ಪ್ರಯತ್ನ ಮಾಡಿ ನೀವು ಸರ್ಕಾರಕ್ಕೆ ಸಲಹೆ ಕೊಡೋದಾದರೆ?
ನನಗೆ ಯಾವುದೇ ಸರ್ಕಾರ ಆಗಲಿ, ನನಗೆ ಯಾವ ಪಕ್ಷ ಗಿಕ್ಷಗಳ ಅಫಿನಿಟಿ ಯಾವುದೂ ಇಲ್ಲ. ನನಗೆ ಸರ್ಕಾರಗಳನ್ನ ನೋಡಿದಾಗ ಒಂದೊಂದು ಸಲ ಸರ್ಕಾರ ಅನ್ನುವ ಸಿಸ್ಟಮ್ ಇದೆಯಲ್ಲ, ಇದು ಭಾಳ ಸ್ಟ್ರಾಂಗ್ ಅನಿಸುತ್ತೆ, ಒಂದೊಂದು ಸಲ ಭಾಳ ವೀಕ್ ಅನಿಸುತ್ತೆ. ಇದೆರಡೂ ಕೂಡ ಹೌದು. ಸರ್ಕಾರ, ನೀವು ನಮ್ಮ ಎಮ್ ಎಲ್ ಎ ಅವರಿದ್ದಾರೆ, ಇವರು ತುಂಬ ಸ್ಟ್ರಾಂಗು, ಎಷ್ಟು ಪವರ್ ಇದೆಯಪ್ಪ ಇವ್ರಿಗೆ ಅಂತ ಅನಿಸುತ್ತೆ. ಒಂದೊಂದು ಸಲ ಪಾಪ ಇವ್ರು ಏನು ಮಾಡೋಕ್ಕಾಗಲ್ಲ ರೀ, ಏನು ಮಾಡೋಕ್ಕಾಗುತ್ತೆ, ಜನ ಒಪ್ಪಲ್ವಲ್ಲ, ವೀಕ್ ಆಗ್ಬಿಡ್ತಾರೆ. ಸರ್ಕಾರವೇ ಹಂಗೆ, ಜನಕ್ಕೇನು ಇಷ್ಟ ಅದನ್ನು ಮಾಡ್ಬೇಕು ಗೌರ್ಮೆಂಟು, ತನಗೆ ಯಾವುದಕ್ಕೆ ಓಟ್ ಬರುತ್ತೆ ಅದನ್ನು ಮಾಡಬೇಕು, ಆವಾಗ ವೀಕ್ ಆಗ್ಬಿಡುತ್ತೆ. ಆ ಸ್ಟ್ರಾಂಗ್ ಯಾವಾಗಿರುತ್ತೆ ಅಂದರೆ ಅಧಿಕಾರ ಎಲ್ಲ ಅದ್ರ ಕೈಲಿರುತ್ತೆ, ಆವಾಗ ಸ್ಟ್ರಾಂಗ್ ಆಗಿ ಕಾಣಿಸುತ್ತೆ. ನನಗೆ ಸರ್ಕಾರದಿಂದ ಬಹಳ ನಿರೀಕ್ಷೆ ಮಾಡದೇ ಇರೋದು ಒಳ್ಳೆಯದು ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ನಾನು ಮೊದಲಿಂದ ಒಂದು ವಿಷಯ ಹೇಳ್ತಿರ್ತೇನೆ, ಕಲ್ಚರ್ ವಿಷಯದಲ್ಲಿ ಸರ್ಕಾರ ಕೈ ಹಾಕಬಾರ್ದು.
ಹ್ಞೂ ಹ್ಞೂ
ಕಲ್ಚರ್ ಜನಗಳದ್ದು, ಸರ್ಕಾರ ಡಿಕ್ಟೇಟ್ ಮಾಡಬಾರ್ದು,
ಕರೆಕ್ಟ್.
ಜನಗಳು ಬಳಸ್ಕೊಳ್ಳೋದು. ಜನಗಳು ನಿಮ್ಮ ನಿಮ್ಮ ಸಂಸ್ಕೃತಿಯಲ್ಲಿ ನೀವು ಬದುಕೋದಕ್ಕೆ ಸರ್ಕಾರದಿಂದ ಯಾವ ತೊಂದರೆನೂ ಆಗಬಾರ್ದು. ಸರ್ಕಾರ ಅನ್ನೋದು ಯಾವುದನ್ನು ಡಿಕ್ಟೇಟ್ ಮಾಡಬಾರ್ದು. ನಿಮಗೆ ನಿಮ್ಮ ನಿಮ್ಮ ಸಂಸ್ಕೃತಿಯನ್ನು ನೀವು ಆಚರಿಸ್ತಿದ್ದೀರಿ, ಹಂಗೆ ಬದುಕೋದಕ್ಕೆ ನಿಮ್ಗೆ ತೊಂದರೆ ಇರಬಾರ್ದು. ಹಾಗೆ ಸರ್ಕಾರ ನೋಡ್ಕೋಬೇಕು ಎಲ್ಲರನ್ನು, ಎಲ್ಲ ಸಂಸ್ಕೃತಿಯವರು ಹಾಗೆ ನೋಡ್ಕೋಬೇಕು. ನಾನೇ ಸಂಸ್ಕೃತಿನ ಡಿಕ್ಲೇರ್ ಮಾಡ್ತೀನಿ, ಡಿಕ್ಟೇಟ್ ಮಾಡ್ತೀನಿ ಅಂತ ಗೌರ್ಮೆಂಟ್ ಕೊಟ್ಟರೆ ಅಪಾಯ.
ಮತ್ತು ಕೆಲವೊಂದು ಇವಾಗ ವಸ್ತ್ರದ ವಿಷಯ ಬಂದರೆ ಸ್ಕೂಲ್ನೊಳಗೆ ಯೂನಿಫಾರ್ಮ್ ಕೊಡೋದು ಅದು ಸಮಸ್ಯೆ ಆಗ್ತದೆ. ಇದನ್ನ ಯಾವ ರೀತಿ ಬಗೆಹರ್ಸಕ್ಕೆ ಸಾಧ್ಯತೆ ಇದೆ?
ನಾನು ಇದರ ಪೊಲಿಟಿಕಲ್ ಆಸ್ಪೆಕ್ಟ್ ಬಿಟ್ಬಿಡ್ತೀನಿ. ಯಾಕೆಂದರೆ ನನಗೆ ಈ ವ್ಯವಸ್ಥೆ ಬಗ್ಗೆ ಇರುವಂಥ ಒಂದು ಅಸಮಾಧಾನ, ರೋಷ ಯಾವುದು ಅಂದರೆ, ನಮ್ಮ ಉಡುಪು ಯಾವುದಾಗಿರಬೇಕು ಅಂತ ಸಮಾಜ ನಿರ್ಧಾರ ಮಾಡಬೇಕು ಹೊರತು ಸರ್ಕಾರ ನಿರ್ಧಾರ ಮಾಡಬಾರ್ದು. ಟೆಕ್ಸ್ಟ್ ಬುಕ್ ಏನಿರಬೇಕು, ಮಕ್ಕಳು ಏನು ಓದಬೇಕು ಅಂತ ಶಿಕ್ಷಣ ತಜ್ಞರು ನಿರ್ಧಾರ ಮಾಡಬೇಕೇ ಹೊರತು ಮಿನಿಸ್ಟರ್ಗಳು ನಿರ್ಧಾರ ಮಾಡಬಾರ್ದು.
ಸರ್ಕಾರ.
ನೀವು ಯಾವ್ದೋ ಬರೆಯೋದಾದರೆ ಹೆಸರು ತಗೋಬೇಡಿ, ಸುಮ್ಮನೆ ಹೇಳ್ತೀನಿ.
ಹ್ಞೂ
ಈಗ ನಮ್ಮ ಟೆಕ್ಸ್ಟ್ ಈ ವಸ್ತ್ರ ಸಂಹಿತೆ ಅನ್ನೋದು ಇಷ್ಟು ದೊಡ್ಡ ಕತೆ ಆಗ್ತಿರ್ಲಿಲ್ಲ.
ಮ್ಯೂಟ್ ಮ್ಯೂಟ್ ಮ್ಯೂಟ್. ಹ್ಞೂ ಮತ್ತೆ.
ಒಂದು ಸರ್ಕಾರ ಬಂದ ಪಟ್ಟಿ ತೆಗೆದಾಕೋದು ಇದು.
ನಾನು ಅದನ್ನೇ ಹೇಳ್ತಿರೋದು, ಒಂದು ಸಲ ರಾಜಕಾರಣ ಎಂಟ್ರಾಗ್ತಿದ್ದಂಗೆನೆ ಎಲ್ಲ ಪಕ್ಷಗಳು ರಾಜಕೀಯ ಮಾಡೋಕ್ಕೆ ಶುರು ಮಾಡ್ತಾರೆ. ಇವನ್ನೆಲ್ಲ ರಾಜಕೀಯ ಚರ್ಚೆ ಮಾಡಲೇಬೇಡಿ ಅಂತ ಹೇಳಿ. ನನಗೆ ಅಸಮಾಧಾನ ಇರೋದು ಸರ್ಕಾರ, ಎಮ್ ಎಲ್ ಎಗಳು ಅವ್ರಿಗಿಂತ ಹೆಚ್ಚಾಗಿ ನಮ್ಮ ಸಾಹಿತಿಗಳು, ಚಿಂತಕರು ಅಂತಿದಾರಲ್ಲ ಅವ್ರ ಬಗ್ಗೆ. ಇವರು ಪಕ್ಷಕ್ಕೆ ಕೊಟ್ಟೋಗ್ಬಿಟ್ರಲ್ಲ, ಇವರು ಯಾವ್ಯಾವುದೋ ಪಕ್ಷ ವಹಿಸ್ಕೊಂಡಿದ್ರು.
ಹ್ಞೂ
ಇವರು ಎಲ್ಲ ಪಕ್ಷಗಳಿಂದ ದೂರ ನಿಲ್ಬೇಕಾಗಿತ್ತು, ದೂರ ನಿಂತು ಮಾತಾಡಬೇಕಾಗಿತ್ತು. ಇವರು ಈಗ ಎಲ್ಲ ಪಕ್ಷದ ಆಫೀಸಲ್ಲೇ ಸಿಗ್ತಾ ಇದ್ದಾರೆ.
ಹೌದು.
ಬಿ ಜೆ ಪಿ ಆಫೀಸಲ್ಲಿ ಒಂದಷ್ಟು ಜನ ಸಾಹಿತಿಗಳಿದ್ದಾರೆ, ಕಾಂಗ್ರೆಸ್ ಆಫೀಸಲ್ಲಿ ಒಂದಷ್ಟು ಜನ ಸಾಹಿತಿಗಳಿದ್ದಾರೆ. ಕಾಂಗ್ರೆಸ್ ಮಾಡಿದ್ದೆಲ್ಲ ಸರಿ ಅಂತ ಅವ್ರಿಗನ್ಸುತ್ತೆ, ಬಿ ಜೆ ಪಿ ಮಾಡಿದ್ದೆಲ್ಲ ಸರಿ ಅಂತ ಇವ್ರಿಗನ್ಸುತ್ತೆ. ಇವರು ತಜ್ಞರಾಗಿ ಚಿಂತಕರಾಗಿ ಉಳಿಬೇಕಾಗಿತ್ತು. ಇವರು ಯಾವಾಗ ಪಕ್ಷ ಹಿಡಿದ್ಬಿಟ್ರೋ ಆವಾಗ ಸಾಧಾರಣವಾದ ವಿಷಯಗಳೆಲ್ಲ ಪೊಲಿಟಿಸೈಸ್ ಆದವು. ಈ ವಸ್ತ್ರ ಸಂಹಿತೆ, ಹಿಜಾಬು ಇತ್ಯಾದಿ ಬಂದ್ವಲ್ಲ, ರಾಜಕಾರಣ ಪ್ರವೇಶ ಮಾಡದೆ ಹೋಗಿದ್ದಿದ್ರೆ.